ಬಾಡಿ ಹೀಟ್ ಆಗೋದ್ರಿಂದ ಸುಮಾರಷ್ಟು ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಫಸ್ಟ್ ಒನ್ is pigmentation, ಬಂಗು. Body heat ಆದರೆ ಪಿಗ್ಮೆಂಟೇಷನ್ ಬರುತ್ತೆ, ಒನ್ ಆಫ್ the reasons. ಅದೇ ರೀಸನ್ ಅಂತ ನಾನು ಹೇಳಲ್ಲ. Grey hairs one of the reason. Pimples, ಉಷ್ಣಕ್ಕೆ pimples ಬಂದಿದೆ ಅಂತ ಹೇಳ್ತಾರೆ. ಟೀನೇಜಲ್ಲಿ ಬರೋ ಪಿಂಪಲ್ಸ್ ಬೇರೆ, ಉಷ್ಣಕ್ಕೆ ಬರೋ ಪಿಂಪಲ್ಸ್ ಬೇರೆ, ಓಕೆನಾ? ನೆಕ್ಸ್ಟು ಬಾಡಿ ಹೀಟ್ ಆಗೋದ್ರಿಂದ ನಮಗೆ ಗುಳ್ಳೆಗಳು ಬಂದಿದೆ ಅಂತ ಹೇಳ್ತಾರೆ. ಬಾಡಿ ಹೀಟಿಂದ ನಮಗೆ ಬ್ಯಾಡ್ ಸ್ಮೆಲ್, ಕಂಕಳ ಕೆಳಗೆಲ್ಲ ವಾಸನೆ ಅಂತಾರೆ. ಸೊ ಸುಮಾರು ಜನ ಪೌಡ್ರ್ ಯೂಸ್ ಮಾಡ್ತಾರೆ, ಡಿಯೋಡ್ರೆಂಟ್ ಯೂಸ್ ಮಾಡ್ತಾರೆ. ಅಂಥವ್ರಿಗೆಲ್ಲ ಏನಂದರೆ ಒಂದು ನಾಲ್ಕೈದು ಅವರ್ ಇರುತ್ತೆ, ಮತ್ತು ಸಂಜೆ ಹಾಕ್ತಿದ್ದಂಗೆ ಅದು ಯಥಾಸ್ಥಿತಿ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ನಾನು ತಂದಿರೋ ಈ ಜಾದು ಇಪ್ಪತ್ತೈದು ರೂಪಾಯಿ ರೀ. ನಿಮ್ಮ ಏರಿಯಾಲಿ ಒಂದು ಮೂವತ್ತು ರೂಪಾಯಿ ಇರ್ಬೋದೇನೋ. ನಮ್ಮ ಏರಿಯಾ ಗಂದಿಗೆ ಅಂಗಡೀಲಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ನೋಡಿ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನಾನು ಯೂಸ್ ಮಾಡ್ಕೊಳ್ತೀನಿ. ಓಕೆ, ಇದು ಯಾವ ರೀತಿ ಯೂಸ್ ಮಾಡಬೇಕು, ಸ್ನಾನಕ್ಕೆ ಯಾವ ರೀತಿ ಯೂಸ್ ಮಾಡಬೇಕು, ಕುಡಿಯೋದಕ್ಕೆ ಯಾವ ರೀತಿ ಯೂಸ್ ಮಾಡಬೇಕು. ಓಕೆ, ಕುಡಿಯೋದ್ರಲ್ಲಿ ಎರಡು ರೀತಿ. ಬಿಸಿನೀರಲ್ಲಿ ಯಾವ ರೀತಿ ಹಾಕ್ಕೊಂಡು, ಇವಾಗ ನಾನು ಯಾವಾಗಲೂ ಬಿಸಿನೀರು ಕುಡಿತೀನಿ. ಸೊ ಕೆಲವರು ಬಿಸಿನೀರು ಕುಡಿಯಲ್ಲ, ಸೊ ಅವರು ಅಕ್ವಾಗಾರ್ಡ್ ನೀರೇ ಕುಡಿತೀರಲ್ಲ, ಅವ್ರಿಗೆ ಯಾವ ರೀತಿ ಯೂಸ್ ಮಾಡಬೇಕು? ನಾನು ಅಕ್ವಾಗಾರ್ಡ್ ನೀರನ್ನೇ ಬಿಸಿ ಮಾಡ್ಕೊಂಡು ಕುಡಿತೀನಿ, ಓಕೆನಾ? ಸೊ ಬಿಸಿನೀರು ಕುಡಿಯೋರ್ಗೆ ಒಂದು ರೀತಿ ಇದೆ, ತಣ್ಣೀರು ಕುಡಿಯೋರು ಅಂದರೆ ಅಕ್ವಾಗಾರ್ಡ್ ನೀರು ಕುಡಿಯೋರ್ಗೆ ಒಂದು ರೀತಿ ಇದೆ, ಸೇಮ್ ಎಫೆಕ್ಟ್. ಮತ್ತು ಸ್ನಾನಕ್ಕೆ ಯೂಸ್ ಮಾಡೋದ್ರಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು, ಆಯಿತಾ? ಸೊ ನೆಕ್ಸ್ಟು ಇನ್ನೊಂದು ವಿಷಯ, ಇವಾಗ ನಾವು ಹರಳೆಣ್ಣೆ ಹಾಕ್ತೀವಿ. ಇಪ್ಪತ್ನಾಲ್ಕು ಗಂಟೆ ಹರಳೆಣ್ಣೆ ಹಾಕ್ಕೊಂಡು ಇರೋಕ್ಕಾಗಲ್ಲ. ನಾನು ಹೇಳಿದ್ದೀನಿ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಕೆಲವ್ರಿಗೆ ಅದು ಸ್ಟಿಕ್ಕಿ ಸ್ಟಿಕ್ ಇರೋದು ಇಷ್ಟ ಆಗಲ್ಲ ಅಂತ. ನಾನೊಂದು ಎಣ್ಣೆ ಮಾಡಿ ಇಟ್ಕೊಳ್ತೀನಿ, ಸೇಮ್ ಇದು ಇದು ಲಾವಂಚದ ಎಣ್ಣೆ. ಓಕೆ, ಅದು ಯಾವ ರೀತಿ ಮಾಡೋದು ಅಂತ ಇವತ್ತು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಇದರಲ್ಲಿ ನಾನೊಂದು ಕಷಾಯ ಮಾಡ್ಕೊಳ್ತೀನಿ. ಈ ಕಷಾಯ ಮಾಡ್ತಾರೆ ಅಂದರೆ ಲಾವಂಚದ ಟೀ ಅಂತ ಹೇಳ್ಬೋದು ನೀವು. ಆ ಟೀನ ಮಾಡ್ಕೊಂಡು ಯಾವಾಗಲೂ ಕುಡಿತೀನಿ ನಾನು, ವಾರಕ್ಕೊಂದು ಎರಡು ಸಲ ಕುಡಿತೀನಿ, ಓಕೆನಾ? ಅದರದ್ದು ವೀಡಿಯೋ ಇವತ್ತು ನಾನು ಪೋಸ್ಟ್ ಮಾಡೋಲ್ಲ, ಯಾಕಂದರೆ ಇಂಟೇಕ್ ಬಗ್ಗೆ ನಾನು ವೀಡಿಯೋಸ್ ತಗೋ ಮಾಡೋದಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡ್ತೀನಿ. ಯಾಕಂದರೆ ಎಲ್ಲರ ಬಾಡಿನೂ ಒಂದೇ ಇರಲ್ಲ ಅಲ್ವಾ? ಸೊ ಅದನ್ನು ಒಂದು ಸಲ ನಮ್ಮ ಡಾಕ್ಟ್ರನ್ನ ಮೀಟ್ ಮಾಡಿ ಅವ್ರ ಕೈಲೇ ಮಾಡಿಸ್ತೀನಿ, ಆಯುರ್ವೇದಿಕ್ ಡಾಕ್ಟರ್. ಓಕೆ, ಲಾವಂಚದ ಟೀ ಡೆಫಿನೆಟಾಗಿ ಮಾಡಿಸೇ ಮಾಡಿಸ್ತೀನಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸುಮಾರು ಜನದ್ದು ಇದು ಬಂತು ಅಂತ ಮಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ಯೂಟ್ಯೂಬ್ ರೆಕಮೆಂಡ್ ಮಾಡಲ್ಲ ನಮಗೆ. ಕೆಲವು ನಾವು ಕೆಲವೊಂದಷ್ಟೇ ನಾವು ಹಾಕಬೇಕು ಅಂತಿರುತ್ತೆ ನಮ್ಮ ಕ್ಯಾಟಗರೀಲಿ, ಆಯಿತಾ? ಸೊ ನಾನು ಹೇಳ್ದಂಗೆ ನಾನು ಮೆಹಂದಿದು ಇಷ್ಟಪಟ್ಟು ಹಾಕ್ತೀನಿ, ನನಗೆ ಅದು ವೀಡಿಯೋಸು ಅಷ್ಟೊಂದು ವ್ಯೂಸೇ ಬರಲಿಲ್ಲ. ಸೊ ಅದರಿಂದ ನಾನು ಲಾವಂಚದ ಅದಕ್ಕೆ ನನಗೆ ಅಷ್ಟು ಆಡಿಯನ್ಸ್ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ ಅಂತ ಹೇಳ್ತಾ, ಲಾವಂಚದ ಎಣ್ಣೆ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ, ಓಕೆನಾ? ತುಂಬ ಒಳ್ಳೇದು ಅದನ್ನು. ಹ್ಞೂ ಅದು ದಿನ ಬಿಟ್ಟು ದಿನ ಯೂಸ್ ಮಾಡಿದ್ರೆ ಒಳ್ಳೇದು. ಓಕೆ, ಸೊ ಬನ್ನಿ ಇವತ್ತು ಯಾವ ರೀತಿ ಪ್ರತಿಯೊಂದು ಕ್ಯಾಟಗರಿನೂ ಮಾಡೋದು ಅಂತ ಶೇರ್ ಮಾಡ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ ನಿಮಗೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕಸ್ಮಾತ್ ಯೂಟ್ಯೂಬ್ ಹೈಪ್ ಕೊಟ್ಟಿದೆ, ದಯವಿಟ್ಟು ಹೈಪ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಓಕೆ, ಬನ್ನಿ ಇವತ್ತಿನ ವೀಡಿಯೋ. ಮಡಿಕೆಗೆ ನೋಡಿ ನೀರು ಹಾಕ್ಕೊಳ್ತೀನಿ.
ನಾನು ಕುಡಿಯೋದಕ್ಕೆ ಅದನ್ನು ಯೂಸ್ ಮಾಡೋದು. ಓಕೆನಾ? ನಾನು ಹೇಳಿದೆ, ನಾನು ಬಿಸಿನೀರು ಕುಡಿಯೋದ್ರಿಂದ ಇದು ಅಕ್ವಾಗಾರ್ಡ್ ನೀರು. ಓಕೆ, ಇದನ್ನು ನಾನು ಫ್ರೆಂಡ್ಸ್ ಲಾವಂಚ ನಾನು ಸ್ವಲ್ಪ ಉಪಯೋಗಿಸ್ಕೊಂಡಿದ್ದೀನಿ. ಈ ಥರ ಬರುತ್ತೆ ನಿಮಗೆ ಅಲ್ವಾ? ಸೊ ಯಾವ ರೀತಿ ವಾಶ್ ಮಾಡೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಯಾವ ರೀತಿ ವಾಶ್, ಇದು ಈ ಥರ ಸುತ್ತಿರ್ತಾರೆ. ಇದರಲ್ಲಿ ಹಾರ ಬರುತ್ತೆ. ಓಕೆ, ಹಾರ ಅಂತಂದು ಮನೆ ಮುಂದೆ ಹಾಕ್ಕೊಳ್ಳಿ, ಅದು ಅಷ್ಟೇ ತುಂಬ ಕೂಲೆಂಟು. ಅದನ್ನು ನಾನು ಶೇರ್ ಮಾಡ್ತೀನಿ. ನಮ್ಮ ಮನೇಲಿ ಅದೇ ಇರೋದು ಹಾರ, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಓಕೆ, ಫಸ್ಟು ಸ್ವಲ್ಪ ಸ್ವಲ್ಪ ತೊಳೆದು ತೊಳೆದು ಈ ಥರ ಸಿಸರ್ಸ್ ಇದ್ದರೆ ಅದು ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಓಕೆ, ಅದು ಸ್ಮೆಲ್ಲೇ ಅಮೃತ ಅಂತ ಹೇಳ್ಬೋದು. ನೋಡಿ, ಈಗ ನಾನು ಫಸ್ಟ್ ಅದನ್ನು ಕಾಯ್ಸೋಕೆ ಇಟ್ಬಿಡ್ತೀನಿ. ಇದನ್ನು ವಾಶ್ ಮಾಡ್ಕೊಳ್ತೀನಿ. ಇದು ಕುಡಿಯೋ ನೀರಲ್ಲೇ ವಾಶ್ ಮಾಡ್ತಾ ಇರೋದು. ಇದನ್ನು ನಾನು ತೆಗೆದು ನೋಡಿ ಇದಕ್ಕೆ ಹಾಕ್ಕೊಳ್ತೀನಿ. ಮಡಿಕೆಗೆ ಹಾಕಿ ಇದನ್ನು ಸ್ಟವ್ ಮೇಲೆ ಇಡ್ತೀನಿ ಕುದಿಯೋಕ್ಕೆ. ಓಕೆನಾ? ಇದನ್ನು ಸ್ಟವ್ ಮೇಲೆ ಇಡ್ತೀನಿ, ಇದು ಕುದಿಬೇಕು. ಓಕೆ, ಈಗ ಸೋರ್ ಥ್ರೋಟು, ಗಂಟ್ಲು ನೆವೆ, ಗಂಟ್ಲು ಇಚ್ಚಿಂಗು, ಕೋಲ್ಡು ಎಲ್ಲ ಹೆಂಗೆ ಸ್ಟಾರ್ಟ್ ಆಗುತ್ತೆ ಹೇಳಿ? ಗಂಟ್ಲು ನೆವೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನೀವು ಮಕ್ಕಳಿಗೆ ಸ್ಕೂಲ್ಗೂ ಕಳಿಸ್ಬೋದು ವಾಟರ್ ಬಾಟ್ಲಲ್ಲಿ. ಇದನ್ನೇ ರೂಢಿ ಮಾಡ್ಕೊಂಬಿಡಿ ನಿಮ್ಮ ಮನೇಲಿ. ಓಕೆನಾ? ಸೆಕೆಂಡ್ ಟ್ರಿಪ್ಪು, ಈಗ ಹೇಮಾ ನಮಗೆ ಬಿಸಿನೀರು ಕುಡಿದು ರೂಢಿ ಇಲ್ಲ, ನಾವು ತಣ್ಣೀರೇ ಕುಡಿಯೋದು, ಅಂದರೆ ಡೈರೆಕ್ಟ್ ಅಕ್ವಾಗಾರ್ಡ್ ನೀರೇ ಕುಡಿಯೋದು ಅನ್ನೋರಿಗೆ ಸ್ವಲ್ಪ ಕಟ್ ಮಾಡ್ಕೊಡ್ತೀನಿ ಲಾವಂಚನ. ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಈ ಥರ ಒಂದು ಗಾಜಿನ ಬಾಟ್ಲಿದೆ ನೋಡಿ, ಈ ಥರ ಒಂದು ಬಾಟ್ಲು. ಇದರಲ್ಲಿ ನಾನು ಅಕ್ವಾಗಾರ್ಡ್ ನೀರು ಹಾಕ್ತೀನಿ. ನೋಡಿ, ಫುಲ್ಲು ಹಾಕ್ಕೊಳ್ಬೋದು, ಇಲ್ಲ ಹೇಮಾ ನಮ್ಗೆ ಅರ್ಧನೇ ಸಾಕು, ಅರ್ಧನೂ ಓಕೆ ಫೈನ್, ಓಕೆ ತೊಂದರೆ ಇಲ್ಲ. ಹಾಕ್ಕೊಂಡು ಈ ಲಾವಂಚ ನೋಡಿ ತೊಳ್ಕೊಳ್ತಾ ಇದ್ದೀನಿ ಇದನ್ನು. ಇದು ಅಷ್ಟೇ ಅಕ್ವಾಗಾರ್ಡ್ ನೀರಲ್ಲೇ ತೊಳ್ಕೊಳ್ತಾ ಇರೋದು. ಹ್ಞೂ ಇದನ್ನು ಹಾಕಿ ಮಿನಿಮಮ್ ಒಂದು ಎರಡು ಗಂಟೆ ಅಥವಾ ಓವರ್ ನೈಟ್ ಇಟ್ಟರು ಸಂತೋಷ. ಓಕೆನಾ? ನೋಡಿ ಈ ಥರ ಗೊತ್ತಾಯ್ತಾ ನಿಮಗೆ? ಹಾಂ, ಓಕೆ. ನೆಕ್ಸ್ಟು ಇವಾಗ ಎಣ್ಣೆ ಮಾಡೋಣ. ಎಣ್ಣೆ ಮಾಡೋಕ್ಕೆ ಮುಂಚೆ ಸ್ನಾನದ್ದು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡಿ. ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ.
ಈ ಉಂಡೆ ಏನಕ್ಕೆ ಅಂತ ಹೇಳ್ತೀನಿ, ಏನು ಮಾಡಬೇಕು ಅಂತ. ನಾನು ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಬಂದೆ ಇದನ್ನು. ನನಗೆ ಎಣ್ಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಾಕು. ಇದು ಹೀಗೆ ಇರಲಿ ನೋಡಿ. ಇವಾಗ ನೀವು ಸ್ನಾನಕ್ಕೆ ಯೂಸ್ ಮಾಡೋಂಗಿದ್ರೆ ಈಗ ಬಕೆಟಲ್ಲಿ ನೀರು ಬಿಟ್ಟಿರ್ತೀರಲ್ಲ, ಬಿಸಿನೀರು, ಕೆಲವ್ರು ಬಿಸಿನೀರು, ಕೆಲವರು ಕೆಲವರು ತಣ್ಣೀರಲ್ಲಿ ಮಾಡಿರ್ತಾರಲ್ವ. ಸೊ ನೋಡಿ, ಈ ಥರ ಒಂದು ನನ್ನ ಹತ್ರ ಕಾಟನ್ ಬಟ್ಟೆ ಇದೆ. ಆ ಕಾಟನ್ ಬಟ್ಟೆಲೇ ನಾವು ಮಾಡಿಟ್ಕೊಂಬಿಟ್ಟಿದ್ದೀವಿ, ಅದನ್ನು ಶೇರ್ ಮಾಡ್ತೀನಿ ಎಂಡಲ್ಲಿ. ಇಲ್ಲಾಂದರೆ ಒಂದು ಕರ್ಚೀಫ್ ಬಟ್ಟೆ ತೊಗೊಂಡು ನೋಡಿ ಇದು ಹಾಕ್ಕೊಂಡು ಟೈಟಾಗಿ ಕಟ್ಬಿಡಿ, ಟೈಟಾಗಿ ಕಟ್ಬಿಡಿ. ನೋಡಿ, ಇದನ್ನು ಸ್ನಾನದ ಬಕೆಟ್ ಇದೆಯಲ್ಲ, ಆ ನೀರೊಳಗೆ ಇದನ್ನು ಹಾಕ್ಬಿಡಿ. ಹಾಕ್ಬಿಟ್ಟು ನೀವು ಸ್ನಾನಕ್ಕೆ ಯೂಸ್ ಮಾಡ್ಬೋದು, ಆಯಿತಾ? ನಿಮ್ಮ ಸ್ನಾನ ಎಲ್ಲ ಆದಮೇಲೆ ಅದು ನೀರೆಲ್ಲ ಹಿಂಡ್ಬಿಟ್ಟು ಇದನ್ನು ಒಣಗಾಕ್ಬಿಟ್ಟು ಓಪನ್ ಮಾಡಿಬಿಡಿ. ಹಾಗೆ ಒಣಗಾಕಿ, ಒಣಗುತ್ತೆ. ಮತ್ತು ನೆಕ್ಸ್ಟ್ ಡೇ ಯೂಸ್ ಮಾಡ್ಬೋದು. ಓಕೆ, ಒಂದು ವಾರ ವಾರಕ್ಕೆ ಒಂದು ಸಲ ಮಾಡಿಕೊಂಡ್ರೆ ಸಾಕು ಈ ಥರ, ಆಯಿತಾ? ಆಮೇಲೆ ಇದನ್ನೆಲ್ಲ ತೆಂಗಿನ ಮರ ಇದೆ, ತೆಂಗಿನ ಮರದ ಕೆಳಗೆ ಹಾಕಿ ಈ ಥರದ್ದೆಲ್ಲ ಲಾವಂಚ ಇವೆಲ್ಲ ದೇವರು ಇದಲ್ವಾ. ಓಕೆ, ಅಲ್ಲಿ ಇಲ್ಲಿ ಇದಕ್ಕೆ ಹಾಕ್ಬಿಡಿ. ಓಕೆ, ಅಥವಾ ಗಿಡಗಳಿದ್ದರೆ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಹಾಕಿ ಒಣಗಿಸಿ ಗಿಡಗಳಿಗೆ ಹಾಕ್ಬಿಡಿ ಪೌಡ್ರನ್ನ, ಆಯಿತಾ? ಇದನ್ನು ಶೇರ್ ಮಾಡಿದ್ದೀನಿ, ನೀರಿಂದಾಯಿತು. ಇವಾಗ ಇದೇನು ಈ ಪೌಡ್ರಲ್ಲಿ ಇದನ್ನು ಇಂಪಾರ್ಟೆಂಟ್. ಈಗಾಗಲೇ ನಮ್ಮ ನೀರು ಕುದೀತಿದೆ. ಈಗ ಮೈ ಉಜ್ಜ ನಾರು ತೋರಿಸ್ತೀನಿ ನಿಮಗೆ. ಓಕೆ, ಇದನ್ನು ಅಂಗಡೀಲಿ ದುಡ್ಡು ಕೊಟ್ಟು ತೊಗೊಂಬರ್ತಾರೆ ನೋಡಿ. ಈ ಥರ ಮಾಡ್ಕೊಳ್ಳಿ, ಈ ಥರ ಒಂದು ಸರ್ಕಲ್ ಮಾಡ್ಕೊಳ್ಳಿ ಎಂಡಲ್ಲಿ. ನಿಮ್ಮ ಹತ್ರ ಟೈನ್ ದಾರ ಇದ್ದರೆ ಸಂತೋಷ. ನಿಮ್ಮ ಹತ್ರ ಟೈನ್ ದಾರ ಅಂದರೆ ಒಂಥರ ಬರುತ್ತಲ್ಲ, ಟೈನ್ ದಾರ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ನೋಡಿ ಈ ಥರ. ಇದು ಯಾಕೆ ಹಾಕ್ತೀವಿ ಅಂದರೆ ಬಿಚ್ಕೊಬಾರ್ದು ಅಂತ ಅಷ್ಟೇ ಉದ್ದೇಶ. ಆಗಲೇ ನಾವು ನೀರಿಟ್ಟಿದ್ವಲ್ಲ ಕುದಿಯೋದಕ್ಕೆ, ಅದು ಕುದೀತಿದೆ ಆಗಲೇ. ಅದೊಂದು ಫೈವ್ ಮಿನಿಟ್ಸ್ ಕುದೀಲಿ, ಕಲರ್ ಚೇಂಜ್ ಆಗಲಿ, ಸ್ಟವ್ ಆಫ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ನಾವು ಕಂಫರ್ಟಬಲಾಗಿ ಉಜ್ಬೋದು ಮೈ ಅಂತ ಅಷ್ಟೆ. ಓಕೆ, ಇದು ಎಕ್ಸ್ಟ್ರಾಸ್ನ ನಾನು ಕಟ್ ಮಾಡಿಬಿಡ್ತೀನಿ. ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ತೀನಿ ನಾನು. ಒಂದು ಕಡೆ ಗಂಟಾಕಿ ನೋಡಿ. ನಿಮಿಷ ಸ್ಟವ್ ಹತ್ರ ಈಗಾಗಲೇ ಕುದೀತಿದೆ, ಕುದೀಲಿ ಅದು. ಓಕೆನಾ? ಒಂದು ಫೈವ್ ಮಿನಿಟ್ಸ್ ಕುದೀಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಇದನ್ನು. ಸೊ ನನ್ನ ಹತ್ರ ಟೈನ್ ದಾರ ಇಲ್ಲ, ನಿಮ್ಮ ಹತ್ರ ಟೈನ್ ದಾರ ಇದ್ದರೆ ನೋಡಿ ಈ ಥರ ಟೈನ್ ಥರ ಇದ್ದರೆ ಮಾಡ್ಕೊಳ್ಳಿ. ಇದು ಸ್ಮೆಲ್ ಹೆಂಗಿದೆ ಗೊತ್ತಾ? ನಿಯರಿಂಗ್ ಟು ಶ್ರೀಗಂಧ, ಘಮ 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 ಅಂತಿರುತ್ತೆ. ಸೊ ಇದು ಮೈ ಉಜ್ಜನಾರ್ ಥರ ಉಪಯೋಗಿಸ್ಕೋಬೋದು. ನೋಡಿ, ಓಕೆ, ಟೈಟಾಗಿ ಒಂದು ನಾಟ್ ಹಾಕೋಣ ಕೊನೆಯಲ್ಲಿ. ಅಂದರೆ ಟೈನ್ ಥರ ಇದ್ದರೆ ಬೆಸ್ಟ್ ಆ್ಯಂಡ್ ಬೆಟರ್. ಎಕ್ಸ್ಟ್ರಾಸ್ ಎಲ್ಲ ಓಕೆನಾ? ನೋಡಿ, ಮೈ ಉಜ್ಜಕ್ಕೆ ನೀವು ಯೂಸ್ ಮಾಡ್ಕೊಳ್ಬೋದು ಇದನ್ನು. ಇದೊಂದು ಸ್ನಾನಕ್ಕಾಯಿತು, ಇವೆರಡು. ಓಕೆನಾ? ಈಗ ಇದನ್ನು ಏನು ಮಾಡೋದು ಅಂದರೆ ಏನು ವೇಸ್ಟ್ ಆಗಲ್ಲ, ಹೇಳ್ತೀನಿ ಏನು ಮಾಡಬೇಕು ಅಂತ. ನೋಡಿ, ಚೆನ್ನಾಗಿ ಕುದೀತಿದೆ, ಆಫ್ ಮಾಡಿಬಿಡೋಣ. ಸೊ ಈ ಎಣ್ಣೆನ ತಲೆಗೆ ಹಚ್ತಾ ಬನ್ನಿ. ಇವಾಗ ನಾನು ಇದು ಮಾತ್ರ ಹಾಕಿದ್ದೀನಿ, ಬರೀ ಪ್ಯಾರಾಚೂಟ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ, ಏನು ಲಾವಂಚ. ಓಕೆ, ನಾನಿನ್ನೂ ಸ್ಟವ್ ಹಚ್ಚಿಲ್ಲ, ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಸೊ ಲಾವಂಚನೂ ಕೋಲ್ಡು, ಮೆಂತ್ಯ ಕಾಳುಗಳು ಕೋಲ್ಡು. ಓಕೆನಾ? ಕಪ್ಪು ಜೀರಿಗೆ, ಕಲೋಂಜಿ ಇಷ್ಟು ಹಾಕ್ಬಿಟ್ಟು ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ. ಸೊ ಇದೊಂದು ಕುದಿ ಬರಲಿ. ಓಕೆನಾ? ಈಗ ಕುದೀತಿದೆ, ಚಟಪಟ ಅಂತಿದೆ, ಕಲರು ಚೇಂಜ್ ಆಗಿದೆ. ಸೊ ಇದು ಜಾಸ್ತಿ ಬೇಕಾದರೂ ಮಾಡಿಟ್ಕೊಳ್ಬೋದು ನೀವು. ಓಕೆನಾ? ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ನೀರು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ.
ಸೊ ನಾ ಹೇಳ್ದಂಗೆ ನಮಗೆ ಸ್ವಲ್ಪ ಬಿಸಿ ನೀರು ಕುಡಿದೇ ರೂಢಿ ಇರೋದ್ರಿಂದ ನಾವು ಈ ಥರ ಕುಡಿತೀವಿ. ಓಕೆ, ಈ ಥರ ಮತ್ತೆ ನೀರು ಹಾಕಿ ಕುದಿಸ್ಬೋದು, ತೊಂದರೆ ಇಲ್ಲ, ಆಯಿತಾ? ನಿಮ್ಮ ಹತ್ರ ಸ್ಟೀಲ್ದು ಇದು ಮಣ್ಣಿನ ಮಡಕೆ ಇದ್ದರೆ ಅದರಲ್ಲೂ ಮಾಡ್ಕೊಳ್ಬೋದು. ತಣ್ಣೀರು ಕುಡಿಯೋರು ಈ ಥರ ಕುಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋಲಿ ಮೋಸ್ಟ್ ರಿಕ್ವೆಸ್ಟೆಡ್ ಇದ್ದಿದ್ದು ಇದು. ಸೊ ಬಿಸಿ ಇದೆ ಇದು ನೋಡಿ, ಇದನ್ನು ಮಾಡಿಟ್ಕೊಳ್ಳಿ, ಮೈ ಉಜ್ಜೋದಕ್ಕೆ ಇದನ್ನು ಮಾಡ್ಕೊಳ್ಳಿ. ಓಕೆ, ಸ್ನಾನದ ನೀರು ಹಾಕ್ಕೊಳ್ಳೋಕ್ಕಿದು, ಸ್ನಾನ ಮಾಡುವಾಗ ಇದು ನಾ ಹೇಳ್ದಂಗೆ ವಾರಕ್ಕೊಂದ್ಸಲ ಬದಲಾಯಿಸ್ತಾ ಹೋಗ್ತಿರ್ಬೇಕು. ಮತ್ತು ಇದು ನಮ್ಮ ಎಣ್ಣೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ?